ಆಗಸ್ಟ್ 15, 1947ರಲ್ಲಿ ನಮಗೆ ಸ್ವತಂತ್ರ ಸಿಕ್ಕಿದ ದಿನ ಇದ್ದರೆ, ಜನವರಿ 26, 1950 ಸಂವಿಧಾನವನ್ನು ನಾವು ಜಾರಿಗೆ ತಂದು ಸ್ವತಂತ್ರ ಭಾರತದಲ್ಲಿ ಎಲ್ಲರಿಗೂ ಸ್ವಾಭಿಮಾನದ ಹಾಗೂ ಸಮಾನತೆಯ ಬದುಕು ಕೊಡುವ ದಿನವಾಗಿದೆ. 1947ರಲ್ಲಿ ನಮಗೆ ಸ್ವತಂತ್ರ ಸಿಕ್ಕಿದ್ರೂ ಕೂಡ ನಮಗೆ ಸಂವಿಧಾನ ಇರಲಾರ್ದ ಕಾರಣ ನಾವು ನಮ್ಮ ನಾಗರಿಕರಿಗೆ ಸಂಪೂರ್ಣವಾಗಿ ದಕ್ಷ ಆಡಳಿತ ಕೊಡಲಿಕ್ಕೆ ಆಗ್ತಾ ಇರಲಿಲ್ಲ. ಆಡಳಿತಾತ್ಮಕವಾಗಿ ನಮ್ಮ ದೇಶ ಬ್ರಿಟಿಷರ ಗೌರ್ಮೆಂಟ್ ಆಫ್ ಇಂಡಿಯಾ ಆ್ಯಕ್ಟ್ 1935 ನಿಯಮ ಅಡಿನಲ್ಲಿ ಇತ್ತು. ನಮಗೆ ಸ್ವತಂತ್ರ ಸಿಕ್ಕಿದ್ರೂ ಕೂಡ ನಮ್ಮಲ್ಲಿ ಇನ್ನೂ ಕೂಡ ಕಾನ್ಸ್ಟಿಟ್ಯೂಷನಲ್ ಮೊನಾರ್ಕಿ ಅಂತ ಏನು ಹೇಳ್ತೀವಿ ಅದರ ಆಡಳಿತ ಇತ್ತು. ಈ ಗೌರ್ಮೆಂಟ್ ಆಫ್ ಇಂಡಿಯಾ ಆ್ಯಕ್ಟ್ 1935 ನಿಯಮ ಅಡಿಯಲ್ಲಿ ನಾವು ನಮ್ಮ ಪ್ರತಿನಿಧಿಗಳನ್ನು ಆಯ್ಕೆ ಮಾಡುವ ಹಕ್ಕು ನಮಗಿರಲಿಲ್ಲ. ಆದ್ದರಿಂದ ನಾವು ಆದಷ್ಟು ಬೇಗ ಸಂವಿಧಾನವನ್ನು ರಚಿಸುವ ಪ್ರಕ್ರಿಯೆ ಆರಂಭಿಸಬೇಕಾಯಿತು. ಸಂವಿಧಾನ ರಚಿಸುವ ಪ್ರಕ್ರಿಯೆ ಆರಂಭದಲ್ಲಿಯೇ ಸಾಕಷ್ಟು ತೊಡಕುಗಳು ನಮ್ಮ ಹಿರಿಯರು ಅನುಭವಿಸಿದರು. ನಮ್ಮ ಹಿರಿಯರಿಗೆ ಸಂವಿಧಾನ ರಚಿಸುವುದು ಸುಲಭವಾದ ಕೆಲಸ ಆಗಿರಲಿಲ್ಲ. ಆಗ ತಾನೇ ನಮ್ಮ ದೇಶ ವಿಭಜನೆ ಆಗಿತ್ತು. ಕೋಮ ಗಲಭೆಗಳು ನಿರಂತರವಾಗಿ ನಡೆಯುತ್ತಿದ್ದವು. ಲಕ್ಷಾಂತರ ಜನರು ಬಲಿಯಾಗಿದ್ದರು. ಇಂಡಿಯಾ ಮತ್ತು ಪಾಕಿಸ್ತಾನ್ ಮಧ್ಯೆ ಸಂಪನ್ಮೂಲಗಳನ್ನು ಹಂಚಿಕೆಯ ಗದ್ದಲ ಕೂಡ ಇತ್ತು, ಬರದ ಛಾಯೆ ಕೂಡ ಇತ್ತು. ಇನ್ನೂ ಕೂಡ ನಾವು ಸ್ವಾವಲಂಬಿತರಾಗಿರಲಿಲ್ಲ. ಬಹಳಷ್ಟು ಸಮಸ್ಯೆಗಳು ನಾವು ಎದುರಿಸ್ತಾ ಇದ್ವಿ. ನಮ್ಮ ದೇಶ ಬಹಳ ವಿಶಾಲವಾಗಿದ್ದು ಹಲವಾರು ಪ್ರಾದೇಶಿಕ ಬೇಡಿಕೆಗಳು ಕೂಡ ಇದ್ದವು. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ದೇಶ 500ಕ್ಕಿಂತ ಹೆಚ್ಚು ಸಣ್ಣ ಪುಟ್ಟ ಸಾಮ್ರಾಜ್ಯಗಳನ್ನು ಒಳಗೂಡಿಸ್ಬಿಟ್ಟು ಒಂದು ಸಮಗ್ರವಾದಂಥ ರಾಷ್ಟ್ರವನ್ನು ಕಟ್ಟಬೇಕಾಗಿತ್ತು. ನಮ್ಮ ದೇಶದಲ್ಲಿ ಹಲವಾರು ಧರ್ಮಗಳು, ಹಲವಾರು ಜಾತಿಗಳು ಇವೆ. ನೂರಾರು ಭಾಷೆ, ಸಂಸ್ಕೃತಿ, ಆಚಾರ ವಿಚಾರ ನಮ್ಮ ಸಮಾಜದಲ್ಲಿ ಇರುವ ವೈವಿಧ್ಯತೆಯನ್ನು ಗಣನೆಗೆ ತೆಗೆದುಕೊಂಡು ಎಲ್ಲರಿಗೂ ನ್ಯಾಯ ಹಾಗೂ ಸಮಾನತೆ ಕೊಡುವ ಬಹಳಷ್ಟು ಕಷ್ಟದ ಕೆಲಸ ಆಗಿತ್ತು. ಆದರೆ ನಮ್ಮ ಸ್ವಾತಂತ್ರ್ಯ ಸಿಕ್ಕದಾದ್ಮೇಲೆ ಇಡೀ ವಿಶ್ವ ಭಾರತ ದೇಶದ ಕಡೆ ನೋಡ್ತಾ ಇದ್ರು, ಬಹಳ ಕುತೂಹಲದಿಂದ ನೋಡ್ತಾ ಇದ್ರು. ಇಷ್ಟೊಂದು ದೊಡ್ಡ ದೇಶ, ವಿಶಾಲ ದೇಶ, ವಿಭಿನ್ನವಾಗಿರುವಂಥ ದೇಶ, ಇಷ್ಟೊಂದು ವೈವಿಧ್ಯತೆ ಇರುವಂಥ ದೇಶ, ಈ ರಾಷ್ಟ್ರ ಕಟ್ಲಿಕ್ಕೆ ಸಾಧ್ಯ ಆಗುತ್ತಾ ಇಷ್ಟೊಂದು ವಿಭಿನ್ನತೆ ಇದ್ದಿ?
ಇವರು ಒಂದು ಪ್ರಜಾಪ್ರಭುತ್ವದಲ್ಲಿ ಬಾಳ್ಲಿಕ್ಕಾಗುತ್ತಾ ಈ ಜನ ಅಂತ ಬಹಳ ಕುತೂಹಲದಿಂದ ನೋಡ್ತಾ ಇದ್ರು. ಇವತ್ತು ಯಾವ ರೀತಿ ಕಾನೂನನ್ನ ನಾವು ಚಾಲನೆಗೆ ತಂದು ಪ್ರಗತಿಪರವಾದಂಥ ಒಂದು ರಾಷ್ಟ್ರ ಆಗ್ತೀವಂತ ಕುತೂಹಲದಿಂದ ಇತ್ತು. ನಾವು ಸಮೃದ್ಧ ಆಗ್ತೀವಾ ಇಲ್ಲ ಅಂತ ಇಡೀ ವಿಶ್ವದಲ್ಲಿ ಒಂದು ಅನುಮಾನ ಕೂಡ ಇತ್ತು. ಬಹಳ ಜನ ಭಾರತ ದೇಶ ಉಳಿದಿದ್ದಿಲ್ಲ ಅಂತಾನೆ ಭವಿಷ್ಯ ನುಡಿದಿದ್ರು. ನಿಮಗೆ ಆಶ್ಚರ್ಯ ಆಗ್ಬೋದು, ನಮ್ಮ ರಾಷ್ಟ್ರ ಸ್ವಾತಂತ್ರ್ಯ ಪಡೆದ ಮೇಲೆ ಇದರ ಚರ್ಚೆ ಬ್ರಿಟಿಷ್ ಪಾರ್ಲಿಮೆಂಟಲ್ಲಿ ಕೂಡ ನಡೀತು. ಬ್ರಿಟಿಷ್ ಪಾರ್ಲಿಮೆಂಟ್ನಲ್ಲಿ ನಮ್ಮ ರಾಷ್ಟ್ರಕ್ಕೆ ಸ್ವತಂತ್ರ ಕೊಡಬಾರ್ದಂತ ಒಂದು ಚರ್ಚೆ ಅದು. ಅವಾಗಿನ ಹಿಂದಿನ ಬ್ರಿಟಿಷ್ ಪ್ರಧಾನಮಂತ್ರಿ ಆದಂಥ ವಿನ್ಸ್ಟನ್ ಚರ್ಚಿಲ್ ಅವರು ಬ್ರಿಟಿಷ್ ಪಾರ್ಲಿಮೆಂಟ್ನಲ್ಲಿ ಘಂಟಾಘೋಷವಾಗಿ ಹೇಳ್ತಾರೆ, ಈ ದೇಶಕ್ಕೆ ನಾವು ಸ್ವಾತಂತ್ರ್ಯ ಕೊಡಬಾರ್ದು, ಏನಾದರೂ ಕೊಟ್ಟರೆ ಇವರಲ್ಲಿರುವ ಜಾತಿ, ಧರ್ಮ, ವಿಭಿನ್ನತೆ, ಏನು ವಿಶಿಷ್ಟತೆಗಳಿವೆ ಅವೆಲ್ಲ ಬೇರೆ ಬೇರೆದಿರುತ್ತೆ, ಅವರು ಒಂದಾಗಿ ಬಾಳ್ಲಿಕ್ಕೆ ಸಾಧ್ಯ ಆಗಲ್ಲ, ಇಂಥ ರಾಷ್ಟ್ರಕ್ಕೆ ನಾವು ಸ್ವತಂತ್ರ ಕೊಡಬಾರ್ದು ಅಂತ ಬ್ರಿಟಿಷ್ ಪಾರ್ಲಿಮೆಂಟ್ನಲ್ಲಿ ಅಭಿಪ್ರಾಯ ಪಡ್ತಾರೆ. ಇಷ್ಟೊಂದು ಕಾಂಪ್ಲಿಕೇಶನ್ಸ್ ಇದೆ ಈ ದೇಶದಲ್ಲಿ. ಈ ದೇಶ ಬಹುಶಃ ಇನ್ನೇನು ಒಂದು 5-10 ವರ್ಷದಲ್ಲಿ ಮತ್ತೊಮ್ಮೆ ಅರಾಜಕತೆಗೆ ಇಳಿಯುತ್ತೆ ಅಂತ ಕೂಡ ಚರ್ಚೆ ಮಾಡ್ತಾರೆ. ಒಂದು ಅದ್ಭುತವಾದಂಥ ವಿಷಯ ಏನಪ್ಪಾ ಅಂದರೆ, ಎರಡನೇ ವಿಶ್ವ ಯುದ್ಧ ಆದ ನಂತರ 35 ರಾಷ್ಟ್ರಗಳಿಗೆ ಸ್ವತಂತ್ರ ಸಿಕ್ಕಿತು. ಎಲ್ಲ ರಾಷ್ಟ್ರಗಳು ಬ್ರಿಟಿಷ್ ಆಳ್ವಿಕೆ, ಡಚ್ ಆಳ್ವಿಕೆ, ಜಪಾನ್, ಫ್ರೆಂಚು, ಪೋರ್ಚುಗೀಸ್ ಇಂಥ ವಿವಿಧ ದೇಶಗಳ ಆಳ್ವಿಕೆಯಿಂದ ಮುಕ್ತಿ ಪಡೆದ್ರು. ಯಾವ ಈ 35 ದೇಶಗಳು ಅಸ್ತಿತ್ವಕ್ಕೆ ಬಂದು ಎಲ್ಲ ಕೂಡ ಪ್ರಜಾಪ್ರಭುತ್ವನೇ ನಮ್ಮ ಸರ್ವಸ್ವ ಅಂತ ನಂಬ್ಕೊಂಡಿದ್ರು. ಎಲ್ಲಾನು ಪ್ರಜಾಪ್ರಭುತ್ವವಾಗೇ ರಾಷ್ಟ್ರ ಹುಟ್ಕೊಂಡಿದ್ವು. ಆದರೆ ಈ 35 ರಾಷ್ಟ್ರಗಳಲ್ಲಿ ಉಳಿದಿರೋದು ಒಂದೇ ರಾಷ್ಟ್ರ, ಪ್ರಜಾಪ್ರಭುತ್ವದ ಆಗಿ ಉಳಿದಿರೋದು ಯಾವುದಾದ್ರೂ ರಾಷ್ಟ್ರ ಇದೆ, ಅದು ಬರೇ ಭಾರತ ದೇಶ ಅಂತ ನಾನು ಹೇಳಕ್ಕೆ ನಾನು ಬಯಸ್ತೇನೆ. ಇನ್ನ 34 ರಾಷ್ಟ್ರಗಳು ಆಂತರಿಕ ಯುದ್ಧಕ್ಕನ ಬಲಿಯಾದವು, ಬೇರೆ ದೇಶನ ಆಕ್ರಮಣ ಮಾಡಿ ತಗೊಂಡ್ರು, ಡಿಕ್ಟೇಟರ್ಶಿಪ್ ಅನ್ನ ಬಂತು, ಸಿವಿಲ್ ವಾರ್ ಅನ್ನ ಆಯ್ತು. ಆದ್ರೆ ಇವತ್ತು ನಮ್ಮ ದೇಶ ಉಳಿದಿದೆ ಅಂದ್ರೆ, 75 ವರ್ಷ ಆದ್ರೂ ಕೂಡ ನಮ್ಮ ದೇಶ ಉಳಿದಿದೆ ಅಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಕಾರಣ ಅಂತ ನಾನು ಹೇಳಿಕ್ ಬಯಸ್ತಾ ಇದ್ದೀನಿ. ಈ ಸಂವಿಧಾನ ನಮಗೆ ಹಾಗೆ ಸಿಕ್ಕಿಲ್ಲ. ನಮ್ಮ ಪೂರ್ವಜರು, ನಮ್ಮ ಹಿರಿಯರು ಬಹಳಷ್ಟು ಆಲೋಚನೆ ಮಾಡಬೇಕಾಗಿತ್ತು, ಮುಂದಾಲೋಚನೆ ಮಾಡಬೇಕಾಗಿತ್ತು.
ಯಾವ ರೀತಿ ಈ ಸಂವಿಧಾನವನ್ನು ನಾವು ಅನುಷ್ಠಾನಕ್ಕೆ ಯಾವ ರಚಿಸಬೇಕು, ಅನುಷ್ಠಾನಕ್ಕೆ ತರಬೇಕಂತ ಒಂದು ಸವಾಲಾಗಿತ್ತು. ಸಮಾನತೆ ಹಾಗೂ ಭ್ರಾತೃತ್ವದ ಸಮಾಜವನ್ನು ಕಟ್ಟುವ ನಿಟ್ಟಿನಲ್ಲಿ ನಾವು ಒಂದು ಮಾದರಿ ಸಂವಿಧಾನವನ್ನು ರಚಿಸಬೇಕೆಂದು ಅವರ ಆಲೋಚನೆ ಇತ್ತು. ಸಂವಿಧಾನದ ರಚನೆಯ ಜವಾಬ್ದಾರಿ ಯಾರಿಗೆ ಕೊಡಬೇಕು ಅಂತ ಕೂಡ ಬಹಳಷ್ಟು ಚರ್ಚೆ ಆಯಿತು. ಯಾಕಂದ್ರೆ ನಾನು ಹೇಳ್ದಂಗೆ ನಮ್ಮ ದೇಶ ಬಹಳ ದೊಡ್ಡ ದೇಶ ಇತ್ತು, ವಿಭಿನ್ನವಾದಂಥ ದೇಶ ಇತ್ತು, ಹಲವಾರು ಜಾತಿ ಧರ್ಮಗಳ ಆಚರಣೆ ವಿಚಾರಣೆ ಎಲ್ಲ ಬೇರೆಗಳಿತ್ತು. ಆದರೆ ಈ ಸಮಸ್ಯೆಗೆ ಪರಿಹಾರ ಯಾರಿಂದ ಸಿಗುತ್ತೆ ಅಂತ ಕೂಡ ಸಾಕಷ್ಟು ಚರ್ಚೆ ಆಯಿತು. ಪಂಡಿತ್ ನೆಹರು ಅವರು, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಬಹಳಷ್ಟು ಆಲೋಚನೆ ಮಾಡಿ, ಐರಿಷ್ ಸಂವಿಧಾನ ತಜ್ಞರೊಬ್ಬರಿದ್ರು, ಸರ್ ಇವಾರ್ ಜೆನ್ನಿಂಗ್ಸ್ ಅಂತ, ಅವರು ಆಗಲೇ ಒಂದೆರಡು ಮೂರು ದೇಶದ ಸಂವಿಧಾನವನ್ನ ರಚನೆ ಮಾಡಿದ್ರು. ಅವ್ರ ಹತ್ರ ಹೋಗಿ ನಾವು ನಮ್ಮ ದೇಶದ ಸಂವಿಧಾನವನ್ನ ರಚನೆ ಮಾಡಲಿಕ್ಕೆ ಅವರಿಗೆ ಆಹ್ವಾನ ಮಾಡೋಣ ಅಂತ ಯೋಚನೆ ಮಾಡಿದ್ರು. ಆಗ ಅವ್ರು ಗಾಂಧೀಜಿ ಹತ್ರ ಹೋಗ್ತಾರೆ, ನಾವು ಈಗ ಯೋಚನೆ ಮಾಡಿದಿರಿ, ಇವಾರ್ ಜೆನ್ನಿಂಗ್ಸ್ ಅನ್ನೋರಿಗೆ ನಾವು ಕರ್ಕೊಂಡು ಬಂದು ನಾವು ನಮ್ಮ ಸಂವಿಧಾನವನ್ನ ರಚನೆ ಮಾಡ್ತೀವಿ ಅಂತ ಅವರು ಅವ್ರ ಹತ್ರ ಸಲಹೆ ಕೇಳಿದಾಗ ಗಾಂಧೀಜಿಯವರು ಒಂದೇ ಮಾತು ಹೇಳ್ತಾರೆ, ನಮ್ಮ ದೇಶದ ವಿಭಿನ್ನತೆ ಕಾಪಾಡಬೇಕಂದ್ರೆ, ನಮಗೆ ಸಮಾನತೆ ಹಾಗೂ ಸಶಕ್ತ ಸಮಾಜವನ್ನು ನಿರ್ಮಾಣ ಮಾಡಬೇಕಂದ್ರೆ ನಾವು ಹೊರಗಿನವರನ್ನ ಕರೆದು ಸಂವಿಧಾನ ರಚನೆ ಮಾಡೋದು ಬೇಡ. ನಮ್ಮ ಇತಿಹಾಸ, ನಮ್ಮ ಸಂಸ್ಕೃತಿ, ನಮ್ಮ ಕಾನೂನು ತಿಳಿದವರು ಯಾರಾನ ಇದ್ರೆ ಅದು ಆರ್ಥಿಕ ತಜ್ಞರು ಹಾಗೂ ಕಾನೂನು ತಜ್ಞರಾದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಇದ್ದಾರೆ, ಅವರಿಗೆ ಈ ಜವಾಬ್ದಾರಿಯನ್ನ ಕೊಡಬೇಕಾಗ ಅನಿವಾರ್ಯತೆ ನಮಗಿದೆ ಅಂತ ಅವ್ರು ಹೇಳ್ತಾರೆ. ಆಗ ಆಗಸ್ಟ್ 29, 1947ರಲ್ಲಿ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ, ಅವಾಗ ಪಾರ್ಲಿಮೆಂಟ್ ಇರಲಿಲ್ಲ, ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಅಂತ ಇದ್ರು. ಆಯ್ಕೆ ಆದಂಥ ವ್ಯಕ್ತಿಗಳು ಪಾರ್ಲಿಮೆಂಟೇರಿಯನ್ಸ್ ಇದ್ರು ಅವಾಗ. ಆ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಅವರು ಒಂದು ಕರಡು ಸಮಿತಿಯನ್ನ, ಅಂದ್ರೆ ಡ್ರಾಫ್ಟಿಂಗ್ ಕಮಿಟಿಯನ್ನ ರಚನೆ ಮಾಡ್ತಾರೆ. 7 ಸದಸ್ಯರು ಇರ್ತಾರೆ ಅದರಲ್ಲಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕರಡು ಸಮಿತಿಯ ಅಧ್ಯಕ್ಷರಾಗಿ ಮಾಡ್ತಾರೆ. ಈ ಸಮಿತಿ ಕೂಡ ಹಲವಾರು ಸವಾಲುಗಳು ಎದುರಾಗಿತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಈ ಕರಡು ಸಮಿತಿಯ ಅಧ್ಯಕ್ಷರಾಗಿ ಅವರು ಇದು ಒಂದು ಚಾಲೆಂಜ್ ಆಗಿ ಆಕ್ಸೆಪ್ಟ್ ಮಾಡಿಕೊಂಡ್ರು. ಯಾಕಂದ್ರೆ ಎಲ್ಲೂ ಕೂಡ ನಮ್ಮಷ್ಟು ವಿಭಿನ್ನತೆ ವಿಶಿಷ್ಟತೆಗಳು ಇರಲಿಲ್ಲ. ನಮ್ಮ ಆಚಾರ ವಿಚಾರಗಳೇ ಬೇರೆ ಇದ್ದಿತ್ತು, ನಮ್ಮ ವಿಭಿನ್ನತೆ ಇತ್ತು ಬೇರೆ ದೇಶಕ್ಕೆ, ಬೇರೆ ಪ್ರಪಂಚದಲ್ಲಿ ಬೇರೆ ದೇಶಕ್ಕೆ ಹೋಲಿಕೆ ಮಾಡಿದಾಗ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಲವಾರು ಸಂವಿಧಾನವನ್ನ ಸಂಶೋಧನೆ ಮಾಡಿದ್ರು. ಇಂಗ್ಲೆಂಡ್ ಸಂವಿಧಾನ ಓದಿದ್ರು, ಫ್ರಾನ್ಸ್ ಸಂವಿಧಾನ ಓದಿದ್ರು, Ireland, Canada, Russia, Australia, South Africa, Japan, ಈ ಎಲ್ಲ ಸಂವಿಧಾನವನ್ನು ಆಳವಾಗಿ ಸಂಶೋಧನೆ ಮಾಡಿ 141 ದಿನ ಬೇಕಾಗಿತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಂವಿಧಾನದ ಮೊದಲನೇ ಕರಡು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಗೆ ಸಬ್ಮಿಟ್ ಮಾಡೋಕ್ಕೆ 141 ದಿನ.
ಅದಾದ್ಮೇಲೂ ಕೂಡ ಸಂವಿಧಾನ ಹಾಗೆ ಆಕ್ಸೆಪ್ಟ್ ಮಾಡಿಲ್ಲ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ. ಅದ್ರ ಬಗ್ಗೆ ಚರ್ಚೆ ಆಯಿತು. ಇವತ್ತು ಬಹಳಷ್ಟು ಜನ ನಮಗೆ ಪ್ರಶ್ನೆ ಮಾಡ್ತಾರೆ, ಆ ಆರ್ಟಿಕಲ್ ಯಾಕೆ ತಂದ್ರಿ, ಈ ರಿಸರ್ವೇಶನ್ ಯಾಕೆ ಕೊಟ್ರಿ, ಈ ಕಾನೂನನ್ನು ಯಾಕೆ ಲಾಗು ಮಾಡಿದ್ರಿ ಅಂತ. ಈ ಎಲ್ಲ ಕಾನೂನುಗಳು ಕೂಡ, ಎಲ್ಲ ನಿಯಮಗಳು ಕೂಡ, ಎಲ್ಲ ಪ್ರತಿಯೊಂದು ಆರ್ಟಿಕಲ್ ಕೂಡ ಅಂದಿನ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ ಸುದೀರ್ಘವಾಗಿ ಚರ್ಚೆ ಆಗಿದೆ. 2 ವರ್ಷ 11 ತಿಂಗಳು ಚರ್ಚೆ ಆದಮೇಲೆ ನಮಗೆ ವಿಶ್ವದ ಅತಿ ದೊಡ್ಡ ಸಂವಿಧಾನ ಲೋಕಾರ್ಪಣೆ ಆಯಿತು. 2 ವರ್ಷ 11 ತಿಂಗಳು ಆಯಿತು, ಹಾಗೆ ಬಂದಿಲ್ಲ. ಮತ್ತೆ ನಮ್ಮ ಸಂವಿಧಾನದ ವಿಶಿಷ್ಟತೆ ಏನಂದ್ರೆ, it is called a living document. Baba ಸಾಹೇಬ್ರವರ ಸಂಕಲ್ಪ ಏನಿತ್ತು ಅಂದ್ರೆ, ಸಂವಿಧಾನ ಮುಂದಿನ ಪೀಳಿಗೆ ಉಪಯೋಗ ಆಗಬೇಕಾದ್ರೆ ಅದು ಫ್ಲೆಕ್ಸಿಬಲ್ ಇರಬೇಕು, ಕಾಲಕ್ಕೆ ತಕ್ಕಂತೆ ಸಂವಿಧಾನ ಇದ್ದರೆ ಮಾತ್ರ ನಾವು ಪ್ರಗತಿ ಕಾಣಬಹುದು ಎಂದು ನಂಬಿದ್ರು ಅವರು. ಅವರು ಯಾವುದೇ ತಿದ್ದುಪಡಿ ಆಗಬೇಕಾದ್ರೂ ಸಂವಿಧಾನದಲ್ಲಿ ಅದು ಪಾರ್ಲಿಮೆಂಟ್ ಮುಖಾಂತರ ಆಗ್ಬೇಕಂತ. ಅದ್ರ ಬೆನಿಫಿಷರಿ ನಾವು ಕೂಡ ಇದ್ದೀವಿ. ಈ ಆರ್ಟಿಕಲ್ 371J ಏನು ನಮ್ಗೆ ಸಿಕ್ಕಿದೆ, ಅದು ಕಾಲಕ್ಕೆ ತಕ್ಕಂಗೆ ಸಂವಿಧಾನದಲ್ಲಿ ತಿದ್ದುಪಡಿ ತಂದು ಇವತ್ತು ನಮ್ಮ ಭಾಗಕ್ಕೆ ಒಂದು ಒಳ್ಳೆ ರೀತಿಯಾದಂಥ ಅಭಿವೃದ್ಧಿಯನ್ನು ನಾವು ಕಾಣ್ಲಿಕ್ಕೆ ಬಯಸ್ತಾ ಇದ್ದೀವಿ. ಅಷ್ಟು ದೂರದೃಷ್ಟಿ ಇತ್ತು ನಮ್ಮ ಹಿರಿಯರಲ್ಲಿ. ನಮ್ಮ ಸಂವಿಧಾನ ಬುದ್ಧ ಹಾಗೂ ಬಸವ ತತ್ವದ ಮೇಲೆ ಆಧಾರಿತವಾಗಿದೆ. ಸಮಾನತೆ ಹಾಗೂ ಸಮಬಾಳು ಸಮಪಾಲು ತತ್ವದ ಆಧಾರದ ಮೇಲೆ ನಮ್ಮ ಸಂವಿಧಾನದ ಸಾಮಾಜಿಕ ಹಾಗೂ ಆರ್ಥಿಕ ಸಮಾನತೆಯ ಭರವಸೆ ನೀಡುತ್ತದೆ. ನಮ್ಮ ದೇಶದಲ್ಲಿ ಒಬ್ಬ ಶ್ರೀಮಂತನಿಗೂ ಹಾಗೂ ಬಡವನಿಗೂ ಒಂದೇ ಕಾನೂನು, ಎಲ್ಲರಿಗೂ ಸಮಾನವಾದ ಅವಕಾಶ ಕೊಡುವುದೇ ನಮ್ಮ ಸಂವಿಧಾನದ ಆಶಯ ಆಗಿದೆ. ಸಮಾಜದ ಎಲ್ಲ ವರ್ಗದ ಜನರಿಗೆ ಸಮಾಜದ ಮುಖ್ಯವಾಹಿನಿಗೆ ತರುವ ಪ್ರಯತ್ನ ನಮ್ಮ ಸಂವಿಧಾನದ ಆಶಯ ಆಗಿದೆ. ಆದರೆ ಇವತ್ತು ಮತ್ತೊಮ್ಮೆ ನಾವು ಸಂವಿಧಾನವನ್ನು ಸಂರಕ್ಷಣೆ ಮಾಡಲಿಕ್ಕೆ ಮುಂದಾಗಬೇಕಾಗಿದೆ. ನಮ್ಮ ದೇಶದಲ್ಲಿ ಒಂದು ವಿಚಿತ್ರವಾದಂಥ ವಾತಾವರಣ ಇತ್ತೀಚೆಗೆ ಬೆಳೀತಾ ಇದೆ. ದೇಶದ್ರೋಹಿ ಅಂದರೆ ಯಾರು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳ ಚೆನ್ನಾಗಿ ಉಲ್ಲೇಖಿಸಿದ್ದಾರೆ. ಯಾರು ಜಾತಿ ಜಾತಿಗೆ ಜಗಳ ಹಚ್ತಾರೆ, ಜಾತಿ ಜಾತಿಗಳಲ್ಲಿ ಅಸೂಯೆ ಉಂಟು ಮಾಡ್ತಾರೆ, ಯಾರು ಆರ್ಥಿಕ ಮತ್ತು ಸಾಮಾಜಿಕ ಸಮಾನತೆಯ ವಿರುದ್ಧ ಇರ್ತಾರೆ, ಯಾರು ದೇಶದ ಆರ್ಥಿಕ ಹಾಗೂ ಸಾಮಾಜಿಕ ಏಳಿಗೆಗೋಸ್ಕರ ವಿರುದ್ಧ ಮಾಡಿ ಧರ್ಮದ ಹೆಸರು ಮೇಲೆ ಅಥವಾ ಜಾತಿಯ ಹೆಸರು ಮೇಲೆ ರಾಜಕೀಯ ತರ್ತಾರೆ, ಯಾರು ಭ್ರಾತತ್ವಕ್ಕೆ ಬೆಳೆಯಕ್ಕೆ ಬಿಡೋದಿಲ್ಲ, ಅವರು ನಿಜವಾದಂಥ ದೇಶದ್ರೋಹಿಗಳಂತ ಅವಾಗ ಹೇಳಿರ್ತಾರೆ. ಅದು ಈಗಲೂ ಕೂಡ ಪ್ರಸ್ತುತ ಇದೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ ಇದೆ. ಇವತ್ತು ನಮ್ಮ ದೇಶದಲ್ಲಿ ಹಲವಾರು ಧರ್ಮಗಳಿದೆ, ಹಲವಾರು ಜಾತಿಗಳಿದೆ, ಉಪಜಾತಿಗಳಿದೆ. ಕೆಲವರು ಹೇಳ್ತಾರೆ 25,000ಕ್ಕಿಂತ ಹೆಚ್ಚು ಜಾತಿ ಉಪಜಾತಿಗಳಿದೆ.
ಹಲವಾರು ದೇವರುಗಳಿದ್ದಾರೆ, ಧರ್ಮಗಳು ಬೇರೆ ಇದ್ದಾರೆ, ನಮ್ಮ ಆಚಾರ ವಿಚಾರ ಬೇರೆ ಇದೆ, ನಮ್ಮ ಗ್ರಂಥಗಳು ಬೇರೆ ಇದೆ, ನಮ್ಮ ಉಡುಪು ಬೇರೆ ಇದೆ, ನಮ್ಮ ಆಹಾರ ಬೇರೆ ಇದೆ, ನಮ್ಮ ರೀತಿ ನೀತಿಗಳು ಬೇರೆ ಇದೆ. ಆದರೆ ಇವತ್ತು ನಾವೆಲ್ಲರೂ ಒಗ್ಗಟ್ಟಾಗಿ ಒಂದೇ ವೇದಿಕೆ ಮೇಲೆ ನಿಂತು ಮಾತನಾಡ್ತಾ ಇದ್ದೇವೆ ಅಂದ್ರೆ ಅದು ನಮಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರೋ ಸಂವಿಧಾನದಿಂದ ಅಂತ ನಾವು ಮರಿಬಾರ್ದು. ಇವತ್ತು ನಾವೆಲ್ಲರೂ ಭಾರತೀಯರಿದ್ದೀವಿ ಅಂತ ಹೇಳಿದ್ರೆ ಅದು ನಮ್ಮ ಸಂವಿಧಾನದಲ್ಲಿ ಬರೆದಿದೆ. ಒಂದು ನಾನು ನಮ್ಮ ನಾಗರಿಕರಿಗೆ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ, ನಮ್ಮ ದೇಶ ನಡೀತಾ ಇರೋದು ಯಾವ ಗ್ರಂಥಗಳಿಂದ ಅಲ್ಲ, ಭಗವದ್ಗೀತಾಯಿಂದ ಅಲ್ಲ, ಕುರಾನಿಂದ ಅಲ್ಲ, ಬೈಬಲಿಂದ ಅಲ್ಲ. ನಮ್ಮ ದೇಶ ನಡೀತಾ ಇರೋದು ಸಂವಿಧಾನದಿಂದ. ನಮ್ಮ ದೇಶ ನಡೀತಾ ಇರೋದು ನಾವೆಲ್ಲರೂ ಒಗ್ಗಟ್ಟಾಗಿ ಒಮ್ಮನಸ್ಸಿಂದ ನಾವು ದೇಶ ಕಟ್ಟುವ ನಿಟ್ಟಿನಲ್ಲಿ ನಾವೆಲ್ಲ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀವಲ್ಲ, ಅದರಿಂದ ನಡೀತಾ ಇದೆ. ಆದ್ರಿಂದ ತಾವೆಲ್ಲರೂ ಸಂವಿಧಾನದ 75ನೇ ವರ್ಷದಲ್ಲಿ ಸಂವಿಧಾನದ ಬಗ್ಗೆ ಇನ್ನು ಆಳವಾಗಿ ನಾವು ತಿಳ್ಕೋಬೇಕಾಗಿದೆ. ಇದು ಹಾಗೆ ಬಂದಿಲ್ಲ ನಮಗೆ, ಸ್ವಾತಂತ್ರ್ಯನೂ ಹಾಗೆ ಬಂದಿಲ್ಲ, ಸಂವಿಧಾನ ಕೂಡ ಹಾಗೆ ಬಂದಿಲ್ಲ. ದೇಶದ ಪರಮೋಚ್ಚ ಶ್ರೇಷ್ಠ ಗ್ರಂಥವಾಗಿರುವ ಸಂವಿಧಾನ ಪೀಠಿಕೆ ಮತ್ತು ಅದರ ಮೂಲ ಆಶಯಗಳನ್ನು ಪ್ರತಿಯೊಬ್ಬರ ಅರಿಯಿರಬೇಕು, ವಾಚನ ಮಾಡಬೇಕೆಂದು ಉದ್ದೇಶದಿಂದ ಸರ್ಕಾರದಿಂದ ಸಂವಿಧಾನ ಜಾಗೃತಿ ಸಮಾವೇಶ ಆಯೋಜಿಸಿದ್ದು, ಇದರ ಭಾಗವಾಗಿ ಕಲಬುರಗಿ ಜಿಲ್ಲೆಯಲ್ಲಿ 261 ಗ್ರಾಮ ಪಂಚಾಯಿತಿ ನಗರ ಪಟ್ಟಣ ಪ್ರದೇಶದಲ್ಲಿ ಜಾಗೃತಿ ಜಾಥಾ ಇಂದಿನಿಂದಲೇ ಚಾಲನೆ ನೀಡಲಾಗುತ್ತಿದೆ. ನಮ್ಮ ಸಂವಿಧಾನದಲ್ಲಿ ಗುರು ಬಸವಣ್ಣನವರ ಆಶಯಗಳು ಕೂಡ ಅಳವಡಿಸಲಾಗಿದೆ. ನಮ್ಮ ನೆಲ ಜಗಜ್ಯೋತಿ ಬಸವಣ್ಣನವರ ಕರ್ಮಭೂಮಿ. 12ನೇ ಶತಮಾನದಲ್ಲಿಯೇ ಅನುಭವ ಮಂಟಪ ನಿರ್ಮಿಸಿ ಮೇಲು ಕೀಳು ಎನ್ನದೆ ಎಲ್ಲರಿಗೂ ಮುಕ್ತ ಅವಕಾಶ ನೀಡಿ ಜಾತಿ ವ್ಯವಸ್ಥೆ ವಿರುದ್ಧ ಹೋರಾಡಿದ ಸಾಮಾಜಿಕ ಕ್ರಾಂತಿಕಾರ ಹರಿಕಾರ ಗುರು ಬಸವಣ್ಣ. ಅಂತಹ ಮಹಾನ್ ಮಾನವತಾವಾದಿ ಆಶಯಗಳ ಹಾದಿಯಲ್ಲಿ ನಮ್ಮ ಸರ್ಕಾರ ಸಾಗಿದೆ. ಇಡೀ ವಿಶ್ವದ ಮಾನವ ಕುಲಕ್ಕೆ ಸಮಾನತೆಯ ಸಂದೇಶ ನೀಡಿದ ಬಸವಣ್ಣನವರನ್ನು ನಮ್ಮ ಸರ್ಕಾರ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಎಂದು ಘೋಷಿಸಿ ಐತಿಹಾಸಿಕ ತೀರ್ಮಾನ ಕೈಗೊಂಡಿದ್ದು, ಇದು ಸಮಾಜದ ಪರಿಕಲ್ಪನೆಯ ಮಹಾನ್ ಸಮಾಜ ಸುಧಾರಕನಿಗೆ ನೀಡಿದ ಗೌರವ. ಕುವೆಂಪು ಅವರು ಹೇಳಿದಾಗೆ ಕರ್ನಾಟಕ ಸರ್ವಜನಾಂಗದ ಶಾಂತಿಯ ತೋಟ. ಸಂವಿಧಾನ ಪೀಠಿಕೆಯಲ್ಲಿ ತಿಳಿಸಿರುವಂತೆ ಸಮಾನತೆ, ಸಾಮಾಜಿಕ ನ್ಯಾಯ, ಭ್ರಾತೃತ್ವದ ಭಾವನೆ ಸಹ ಬಾಳ್ವೆಯೊಂದಿಗೆ ನಾವೆಲ್ಲರೂ ಮುನ್ನಡೆಯಬೇಕಿದೆ. ಸರ್ವ ಜನಾಂಗದ ಶಾಂತಿಯ ತೋಟವಾಗಿರುವ ಕರ್ನಾಟಕ ರಾಜ್ಯ ಇಡೀ ದೇಶಕ್ಕೆ ಮಾದರಿ ರಾಜ್ಯವಾಗುವಂತೆ ಪರಸ್ಪರ ಪ್ರೀತಿ, ಸಹಬಾಳ್ವೆ, ಕೋಮ ಸೌಹಾರ್ದತೆಯ ಮುನ್ನುಡಿ ನಮ್ಮ ಜಿಲ್ಲೆಯಿಂದಲೇ ಪ್ರಾರಂಭವಾಗಲಿ. ಈ ದೇಶದ ಪ್ರತಿಯೊಬ್ಬರಿಗೂ ಸಮಾನತೆಯನ್ನು ಕಲ್ಪಿಸಿ ಸ್ವಾಭಿಮಾನದ ಬದುಕನ್ನು ಕಟ್ಟಿಕೊಳ್ಳುವ ಅವಕಾಶ ನೀಡಿರುವ ನಮ್ಮ ಸಂವಿಧಾನ ಆಶಯಗಳನ್ನು ಜಾರಿಗೆ ತರುವ ಹಾಗೂ ಉಳಿಸಿಕೊಂಡು ಹೋಗುವ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಕಂಕಣಬದ್ಧವಾಗಿದೆ ಎಂಬುದನ್ನು ನಾವು ಪುನರುಚ್ಚರಿಸುತ್ತೇನೆ. ಇವತ್ತಿನ ದಿನ ನಾವು ಈ ಸಂವಿಧಾನದ ಜಾಥೆಯ ಮುಖಾಂತರ ಪ್ರತಿ ಪಂಚಾಯತ್ನಲ್ಲಿ ಕೂಡ ಒಂದು ಸಂವಿಧಾನದ ಅರಿವನ್ನು ಮೂಡಿಸಿ ನಾವು ನಮ್ಮ ಏನು ಕುವೆಂಪು ಅವರು ಹೇಳ್ದಂಗೆ ಸರ್ವ ಜನಾಂಗದ ಶಾಂತಿಯ ತೋಟದ ಒಂದು ಮಾದರಿಯ ಜಿಲ್ಲೆ ನಮ್ಮ ಜಿಲ್ಲೆಯಿಂದ ಪ್ರಾರಂಭ ಆಗಬೇಕು ಅಂತ ತಮ್ಮ ಹತ್ರ ಎಲ್ಲ ಕೇಳ್ಕೊತಾ ಇದ್ದೀನಿ.
ವೀಕ್ಷಕರೇ ನಮಸ್ಕಾರ. Chandana Vahini ಯ ಸಮಸ್ತ ವೀಕ್ಷಕ ಬಾಂಧವರಿಗೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಇದು ಕೇಂದ್ರ ಸರ್ಕಾರದ ಒಂದು ಪ್ರತಿಷ್ಠಿತ ಯೋಜನೆ. ಕಳೆದ 9 ವರ್ಷಗಳಿಂದ ಕೇಂದ್ರ ಸರ್ಕಾರದಿಂದ ಯಾವೆಲ್ಲ ಕಲ್ಯಾಣ ಯೋಜನೆಗಳು ಹಮ್ಮಿಕೊಳ್ಳಲಾಗಿದೆಯೋ ಆ ಎಲ್ಲ ಯೋಜನೆಗಳ ಕುರಿತು ಈ ಯಾತ್ರೆಯಲ್ಲಿ ವಿಶೇಷ ಅರಿವನ್ನ ಜನರಿಗೆ ಮೂಡಿಸಲಾಗುತ್ತದೆ. ಗ್ರಾಮೀಣ ಭಾಗದ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ಕೇಂದ್ರ ಸರ್ಕಾರದ ಪ್ರತಿಯೊಂದು ಯೋಜನೆಯು ತಲುಪಬೇಕು ಎನ್ನುವುದೇ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ. ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಈ ಸಂದರ್ಭದಲ್ಲಿ ನಾವು ಕೆಲವು ವಿಶಿಷ್ಟ ಯೋಜನೆಗಳ ಕುರಿತು ಇಂದು ಚರ್ಚೆ ಮಾಡೋಣ. ಅದರಲ್ಲೂ ಮುಖ್ಯವಾಗಿ ಮುದ್ರಾ ಯೋಜನೆ ಮತ್ತು ಸ್ವನಿಧಿ ಯೋಜನೆ ಬಗ್ಗೆ ಚರ್ಚಿಸೋಣ. ಯಾವುದೇ ಒಂದು ಯೋಜನೆ ಸಂಪೂರ್ಣವಾಗಿ ಅನುಷ್ಠಾನ ಆಗಬೇಕು ಅಂದ್ರೆ ಅದರಲ್ಲಿ ಬ್ಯಾಂಕುಗಳ ಪಾತ್ರ ಮುಖ್ಯವಾಗಿರುತ್ತದೆ. ನಮ್ಮೊಂದಿಗೆ ಚರ್ಚೆಯಲ್ಲಿ ಭಾಗವಹಿಸೋದಕ್ಕೆ ಭಾರತೀಯ ಸ್ಟೇಟ್ ಬ್ಯಾಂಕಿನ ಪ್ರಾದೇಶಿಕ ಕಚೇರಿಯ ಮುಖ್ಯ ವ್ಯವಸ್ಥಾಪಕರಾದ ಮಲ್ಲಿಕಾರ್ಜುನ್ ಚಿಂತಿಮಿಯವರು ನಮ್ಮೊಂದಿಗಿದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್ ನಮಸ್ಕಾರ.
ನಮಸ್ಕಾರ ಮೇಡಮ್.
ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ
ಸರ್, ಈಗ ಮೊದಲಿಗೆ ಸ್ವನಿಧಿ ಯೋಜನೆ ಅನ್ನೋದು ಬೀದಿ ಬದಿ ವ್ಯಾಪಾರಿಗಳಿಗೆ ಸಾಲ ನೀಡುವ ಅಥವಾ ಅವರನ್ನ ಆತ್ಮನಿರ್ಭರವಾಗಿಸುವ ಒಂದು ಮುಖ್ಯವಾದ ಯೋಜನೆ.
ಎಸ್.
ಇದರ ಬಗ್ಗೆ ನಮಗೆ ಸ್ವಲ್ಪ ಪರಿಚಯ ಮಾಡಿಕೊಡಿ, ಅದರ ಉದ್ದೇಶ ಏನು ಅಂತ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ ಸರ್.
ಕೋವಿಡ್-19 ನೇಪಥ್ಯದಲ್ಲಿ ನಮ್ಮ ಬೀದಿ ಬದಿ ವ್ಯಾಪಾರಿಗಳ ಅವರ ಬದುಕನ್ನು ಸ್ವಾವಲಂಬನೆಗೊಳಿಸಲು ಕೇಂದ್ರ ಸರ್ಕಾರದ Ministry of Housing and Urban Affairs ಅವರು ಜಾರಿಗೊಳಿಸಿರ್ತಾರೆ ಈ ಸ್ಕೀಮನ್ನು. ಮತ್ತು ಅವ್ರ ವ್ಯಾಪಾರ ಕಂಟಿನ್ಯೂಸ್ ಆಗಿ ಮುಂದುವರಿಸಲಿಕ್ಕೆ ಈ ಸ್ಕೀಮನ್ನು ಜಾರಿಯಲ್ಲಿ ತಂದಿರುತ್ತಾರೆ.
ಅಂದ್ರೆ ಅವರ ವ್ಯಾಪಾರಗಳಿಗೆ ಯಾವುದೇ ಅಡೆತಡೆಗಳಿಲ್ಲದಂತೆ, ಹಣಕಾಸಿನ ತೊಂದರೆಗಳು ಬರದಂತೆ ಅವರನ್ನ ಸಬಲೀಕರಣಗೊಳಿಸೋದು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ.
Correct madam.
ಹಾಗಿದ್ಮೇಲೆ ಸರ್, ಈ ಸ್ವನಿಧಿ ಯೋಜನೆ ಅಡಿಯಲ್ಲಿ ಎಷ್ಟು ಬಗೆಯ ವಿಧಗಳಿವೆ ಸರ್?
ಇದರಲ್ಲಿ ಮೂರು ಪ್ರಕಾರಗಳಿದೆ. First tranche, second tranche, third tranche. First tranche ಅಲ್ಲಿ ಅವರು 10,000ದ ಲೋನು ಅರ್ಹರಾಗ್ತಾರೆ. ಅದಕ್ಕೆ ಉದ್ದೇಶ ಮುಖ್ಯ ಅವ್ರ ಎಲಿಜಿಬಿಲಿಟಿ ಏನಂದ್ರೆ ಅವ್ರದ್ದು ಅರ್ಬನ್ ಲೋಕಲ್ ಬಾಡೀಸ್ ಅಲ್ಲಿ ಅವ್ರದ್ದು ಸರ್ಟಿಫಿಕೇಟ್ ಆಫ್ ವೆಂಡಿಂಗ್, ಅವರು ವ್ಯಾಪಾರ ಮಾಡೋದಕ್ಕೆ ಒಂದು ಅರ್ಹತೆ ಪತ್ರ ಹೊಂದಿರಬೇಕು ಅಥವಾ ಲೆಟರ್ ಆಫ್ ರೆಕಮೆಂಡೇಶನ್ ಅದನ್ನ ಹೊಂದಿರಬೇಕು. ಆ ಅರ್ಬನ್ ಲೋಕಲ್ ಬಾಡಿಯಲ್ಲಿ ಅವರು ನಮೂದು ಮಾಡಿದ ತಕ್ಷಣ ನಮ್ಮ ಬ್ಯಾಂಕಿಂದ ಅಪ್ಲಿಕೇಶನ್ ಸ್ಪಾನ್ಸರ್ ಆಗುತ್ತೆ. ಅದಾದ ಕೂಡಲೇ ಅವ್ರಿಗೆ ಬ್ಯಾಂಕಿಂದ ಫೋನ್ ಕಾಲ್ ಮೂಲಕ ಕರೆದು ಅವರಿಗೆ ಅಪ್ಲಿಕೇಶನ್ ಲೋನ್ ರಿಲೀಸ್ ಮಾಡೋಕ್ಕೆ ಉಳಿದ ವ್ಯವಸ್ಥೆ ಎಲ್ಲ ಮಾಡ್ತಾರೆ.
ಹಾಗಿದ್ರೆ ಸರ್, ನಾವು ಅದನ್ನ ಕಾರ್ಪೊರೇಷನ್ಗೆ ಹೋಗಿ ತಗೊಳ್ಬೇಕಾ ಅಥವಾ ಡೈರೆಕ್ಟ್ ಆಗಿ ಬ್ಯಾಂಕ್ಗೆ ಸಂಪರ್ಕ ಮಾಡಬಹುದಾ sir?
ಇಲ್ಲ, Corporation, municipal office, urban local bodies ಅಲ್ಲಿ ಅವರು ನೋಂದಣಿ ವಹಿಸಬೇಕು.
ಸರ್, ಈ ಯೋಜನೆಯ ಫಲಾನುಭವ ಪಡೆಯೋದಕ್ಕೆ ವ್ಯಾಪಾರಿಗಳಿಗೆ ಯಾವೆಲ್ಲ ಅರ್ಹತೆಗಳಿರಬೇಕು ಸರ್?
ವ್ಯಾಪಾರ ಮಾಡೋದಕ್ಕೆ ಒಂದು ಅರ್ಹತಾ ಪತ್ರ ಒಂದಿರಬೇಕು, ಅಥವಾ ಅರ್ಬನ್ ಲೋಕಲ್ ಬಾಡಿ ಅವರು ಸರ್ವೆ ಮಾಡಿದ್ರಲ್ಲಿ ಅವ್ರದ್ದು ಸರ್ವೆಯಲ್ಲಿ ಲೆಟರ್ ಆಫ್ ರೆಕಮೆಂಡೇಶನ್ ಒಂದು ಅವ್ರದ್ದು ಮೇನ್ ಮುಖ್ಯವಾದ ದಾಖಲೆ ಆಗಿರುತ್ತದೆ.
ಅಂದ್ರೆ ಇದು ಗ್ರಾಮೀಣ ವ್ಯಾಪಾರಿಗಳಿಗೆ ಅನ್ವಯ ಆಗೋದಿಲ್ಲ, ಬರೀ ನಗರದಲ್ಲಿ ವಾಸಿಸುತ್ತಿರುವಂತಹ ವ್ಯಾಪಾರಿಗಳಿಗೆ.
ಹಾ, ಹೌದು, ನಗರದಲ್ಲಿ ಪ್ರದೇಶ ವಾಸಿಸುತ್ತಿರುವ ಬೀದಿ ಬದಿ ವ್ಯಾಪಾರಿಗಳಿಗೆ ಈ ಸ್ಕೀಮ್ ಅನ್ವಯ ಆಗುತ್ತೆ.
ಈ ಯೋಜನೆಯ ರೂಪುರೇಷೆಗಳು ಏನು ಸರ್? ಏನೇನೆಲ್ಲ ಇದು ಒಳಗೊಂಡಿದೆ?
ಮೊದಲನೇ ಪ್ರಕಾರದಲ್ಲಿ 10,000ದ ಲೋನು, ಇದಕ್ಕೆ ಅವಧಿ 12 ತಿಂಗಳಿರುತ್ತದೆ. ಪ್ರತಿ ತಿಂಗಳು ಕಂತು ಪ್ರಕಾರ ಅದನ್ನ ಮರುಪಾವತಿ ಮಾಡಬೇಕು. ಅದು ಮಾಡಿದ ತಕ್ಷಣ ಎರಡನೇ ಕಂತಿಗೆ ಅವಕಾಶ ಲಬ್ಧಿದಾರ ಆಗ್ತಾರೆ. ಅದರಲ್ಲಿ 20,000 ಲೋನ್ ಅಮೌಂಟ್ ಇರುತ್ತೆ. ಅದಕ್ಕೆ ಅವಧಿ 18 ತಿಂಗಳು. ಈ 18 ತಿಂಗಳು ಅಲ್ಲಿ ಕ್ರಮಶಿಕ್ಷಣವಾಗಿ ಅದರ ಅವಧಿಗೆ ಮುಂಚೆ ಕಟ್ಟಿ 18 ತಿಂಗಳು ಆದಮೇಲೆ ಅವರು ಮೂರನೇ ಪ್ರಕಾರ ಲೋನ್ಗೆ ಎಲಿಜಿಬಿಲಿಟಿ ಆಗ್ತಾರೆ. ಅದರಲ್ಲಿ ಅವ್ರಿಗೆ loan amount 50,000, repayment period 36 months. ಅವ್ರಿಗೆ ಆರ್ಥಿಕ ಕ್ರಮಶಿಕ್ಷಣ ಅವಲಂಬನೆ ಮಾಡೋದಕ್ಕೆ ಒಂದು ದಾರಿ ಆಗಿರುತ್ತದೆ.
ಯಾವೆಲ್ಲ ವ್ಯಾಪಾರಗಳು ಇದರಲ್ಲಿ ಇನ್ಕ್ಲೂಡ್ ಆಗಿರುತ್ತೆ ಸರ್? ಇಂಥದ್ದೇ ವ್ಯಾಪಾರ ಮಾಡೋರಿಗೆ ಕೊಡ್ತೀವಿ ಅನ್ನೋದರ ಏನಾದರೂ ಇದೆಯಾ ಸರ್?
ಎಲ್ಲ ಬೀದಿ ಬದಿ ವ್ಯಾಪಾರಗಳು ಇದರಲ್ಲಿ ಅನ್ವಯ ಆಗುತ್ತದೆ. ತರಕಾರಿ ಮಾರೋದಾಗ್ಲಿ, ಹಣ್ಣು ಮಾರೋದಾಗ್ಲಿ, ಹೂ ಮಾರೋದಾಗ್ಲಿ, any street vending hawking activity can be financed under PM SVANidhi.
ಮೊದಲನೇ ಮತ್ತೆ ಎರಡನೇ ಕಂತುಗಳನ್ನ ಸಂಪೂರ್ಣವಾಗಿ ಮರುಪಾವತಿ ಮಾಡಿದವರು ಮೂರನೇ ಕಂತಿಗೆ ಹೋಗ್ತಾರೆ ಅಂತ ಹೇಳಿದ್ರಿ ಸರ್.
Yes, correct madam.
ಅದ್ರ ಬಗ್ಗೆ ನಮಗೆ ಸಂಪೂರ್ಣವಾಗಿ ಮಾಹಿತಿ.
ಹಾಂ, ಮೂರನೇ ಕಂತಲ್ಲಿ 50,000 ತನಕ ಅವ್ರದ್ದು ಎಲಿಜಿಬಿಲಿಟಿ ಬರುತ್ತೆ. ಅದರಲ್ಲಿ ಫಸ್ಟ್ ಟ್ರೆಂಚಲ್ಲಿ ಅದ್ರ 12 ತಿಂಗಳಲ್ಲಿ ಮರುಪಾವತಿ ಮಾಡಿರಬೇಕು. ಆಮೇಲೆ ಸೆಕೆಂಡ್ ಟ್ರೆಂಚಲ್ಲಿ ಕೂಡ ತಗೊಂಡು 20,000 ಅಮೌಂಟ್ ತಗೊಂಡು 18 ತಿಂಗಳಲ್ಲಿ ಕಟ್ಟಿದಾದ ಕೂಡಲೇ ಅವರು ಮೂರನೇ ಟ್ರೆಂಚ್ಗೆ ಲಬ್ಧಿದಾರ ಆಗ್ತಾರೆ.
ಓಕೆ,
ಅದಕ್ಕೆ ಇದರಲ್ಲಿ 650 minimum CIBIL high mark score ಇರಬೇಕು. CRIF high mark score CIBIL ರಿಪೋರ್ಟಲ್ಲಿ ಅವ್ರದ್ದು ಮಾರ್ಕ್ಸ್ ಬರಬೇಕು.
ಸಿಬಿಲ್ ಸ್ಕೋರ್ 650 ಇರಬೇಕು.
650. ಹಾಂ
ಈ ಸಿಬಿಲ್ ಸ್ಕೋರ್ ಅಂದ್ರೆ ಏನು ಸರ್? ನಮಗೆ ಅದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀರಾ?
ಹಾಂ ಕೊಟ್ಟೆ. ಸಿಬಿಲ್ ಅಂದರೆ Credit Information Bureau of India Limited. It is a credit information company engaged in the maintenance of records of all credit related activities of individuals and organizations. ಇದರಲ್ಲಿ ನಮ್ಮ ಇಂಡಿವಿಜುವಲ್ ವ್ಯಕ್ತಿಗತ ಅಥವಾ ಕಂಪನಿಗಳ ಆರ್ಥಿಕ ಕ್ರಮಶೀಲನೆ ಹೇಗಿದೆ ಅನ್ನೋದು ಅದರಲ್ಲಿ ಮೇಂಟೈನ್ ಆಗಿರುತ್ತೆ. ಈ ರೆಕಾರ್ಡಲ್ಲಿ ಮೇಂಟೈನ್ ಆಗಿರುತ್ತೆ, ಈ ಕಂಪನಿಯಲ್ಲಿ ರೆಕಾರ್ಡ್ ಆಗಿರುತ್ತೆ. ಅದರಲ್ಲಿ ನಾವು ಅವಧಿ ಪ್ರಕಾರ ಕಟ್ತಾ ಇದ್ದೀವಿ, ನಮ್ಮ ಲೋನ್ ಹೇಗೆ ನಾವು ಮರುಪಾವತಿ ಮಾಡ್ತಾ ಇದ್ದೀವಿ ಅನ್ನೋದು ಇದರಲ್ಲಿ ರೆಕಾರ್ಡ್ ಆಗ್ತಾ ಬರುತ್ತೆ. ಇದ್ರ ಪ್ರಕಾರ ನಮ್ಮ ಸ್ವನಿಧಿ ಲೋನ್ ಮೂರನೇ ಟ್ರೆಂಚ್ಗೆ ಕ್ರಿಫ್ ಹೈ ಮಾರ್ಕ್ ಇದರಲ್ಲಿ ಮಿನಿಮಮ್ 650 ಸ್ಕೋರು ಗಳಿಸಿರಬೇಕು.
ಈ ಸಿಬಿಲ್ ಸ್ಕೋರ್ ಯಾವ ಕಾರಣಕ್ಕೆ ಹೆಚ್ಚಾಗುತ್ತೆ ಅಥವಾ ಕಡಿಮೆ ಆಗುತ್ತೆ, ಇದ್ರ ಬಗ್ಗೆ ಏನಾದರೂ ಮಾಹಿತಿ ಸರ್?
ನಮ್ಮ ಲೋನ್ಗಳು ಪ್ರತಿ ಅವಧಿಗೆ ಮುಂಚೆನೆ ಕಟ್ಟಿದ್ರಾಗ ನಮ್ಮ ನಿಮ್ಮ ಸಿಬಿಲ್ ಸ್ಕೋರ್ ಇಂಪ್ರೂವ್ ಆಗೋದಕ್ಕೆ ಅವಕಾಶ ಇದೆ. ಯಾವುದು ಕಟ್ಟುಬಾಕಿ ಮಾಡಿದಾಗ ವಿತಿನ್ 30 ಡೇಸ್ ಒಳಗೆ ನಿಮ್ದು ಇನ್ಸ್ಟಾಲ್ಮೆಂಟ್ ಇದ್ದಾಗ ವಿತಿನ್ 30 ಡೇಸ್ ರೀಪೇಮೆಂಟ್ ಮಾಡಿದಾಗ ನಿಮ್ಮ ಸ್ಕೋರು ದ್ವಿಗುಣೀಕೃತ ಆಗುತ್ತೆ. ಕಟ್ಟುಬಾಕಿ ಮಾಡಿದಾಗ ಅದು ಡೌನ್ ಗ್ರೇಡ್ ಆಗೋಕ್ಕೆ ಚಾನ್ಸಸ್ ಇದೆ. ಸ್ಕೋರ್ ಡೌನ್ ಗ್ರೇಡ್ ಆದಾಗ ನಿಮ್ಮ ಮುಂದಿನ ಲೋನ್ ತಗೊಳ್ಳೋ ಅವಕಾಶ ಬಂದಾಗ ಅದು it will be considered as negative aspect.
ಅಂದ್ರೆ ಸಾಲ ಮರುಪಾವತಿ ಮಾಡೋದನ್ನ ನಾವು ಸಮಯಕ್ಕೆ ಸರಿಯಾಗಿ ಮಾಡಬೇಕು.
ಹಾಂ,
ಹಾಗಿದ್ದಾಗ ಮಾತ್ರ ನಮಗೆ ಸಾಲ ಸಿಗುತ್ತೆ ಮುಂದೆ.
yes
ಸರ್, ಈಗ ನಾವು ಡಿಜಿಟಲ್ ಯುಗದಲ್ಲಿದ್ದೀವಿ. ನಮ್ಮ ವ್ಯಾಪಾರಗಳೆಲ್ಲ ನಾವು ಡಿಜಿಟಲ್ ಟ್ರಾನ್ಸಾಕ್ಷನ್ಸ್ ಮೂಲಕ ಮಾಡ್ತಿರ್ತೀವಿ. ಈ ರೀತಿ ಡಿಜಿಟಲ್ ಟ್ರಾನ್ಸಾಕ್ಷನ್ ಯೂಸ್ ಮಾಡೋದ್ರಿಂದ ನಮಗೆ ಯಾವುದಾದರೂ ಆಫರ್ಗಳು ಏನಾದರೂ ಸಿಗಬಹುದಾ ಸರ್?
yes madam. ಈ ಮೇನ್ ಉದ್ದೇಶ ಕೂಡ ಈ ಬೀದಿ ಬದಿ ವ್ಯಾಪಾರಿಗಳು ಕೂಡ ಈ ಡಿಜಿಟಲ್ ಟ್ರಾನ್ಸಾಕ್ಷನ್ ಜೊತೆ ಜೋಡಣೆ ಮಾಡೋದೇ ಒಂದು ಉದ್ದೇಶ ಆಗಿರುತ್ತದೆ. ನಮ್ಮ ಬ್ಯಾಂಕ್ ಪ್ರತಿ QR code ನಾವು ಇಮ್ಮಿಡಿಯೇಟ್ ಆಗಿ ಜಾರಿಗೊಳಿಸ್ತೀವಿ.
QR code ಕೊಟ್ಟಿರ್ತೀರಾ?
ಅದ್ರ ಪ್ರಕಾರ ಅವರು ವ್ಯಾಪಾರ ಮಾಡಿದಾಗ ಅವ್ರಿಗೆ ಮೊದಲನೇ ತಿಂಗಳಲ್ಲಿ 25 ಟ್ರಾನ್ಸಾಕ್ಷನ್ಸ್ಗೆ ಮತ್ತೆ ಮುಂದಿನ 25 ಟ್ರಾನ್ಸಾಕ್ಷನ್ಸ್, ಒಟ್ಟು 100 ಟ್ರಾನ್ಸಾಕ್ಷನ್ಸ್ ತನಕ ನೀವು ಡಿಜಿಟಲ್ ವ್ಯಾಪಾರ ಮಾಡಿದಾಗ ಅವ್ರಿಗೆ ಕ್ಯಾಶ್ ಬ್ಯಾಕ್ ಆಫರ್ ಸಿಗುತ್ತೆ.
ವ್ಯಾಪಾರಿಗಳಿಗೆ ಡಿಜಿಟಲ್ ಟ್ರಾನ್ಸಾಕ್ಷನ್ ಮೂಲಕ ಆಫರ್ಗಳು ಸಿಗ್ತವೆ ಅಂತ ಅರ್ಥ ಆಯ್ತು.
ಹಾಂ, cash back offer 200 up to.
cash back Offer ಸಿಗುತ್ತೆ.
Yes.
Okay sir. Sir, ಇಷ್ಟೊತ್ತು ನಮಗೆ ನೀವು ಸ್ವನಿಧಿ ಯೋಜನೆ ಬಗ್ಗೆ ತಿಳಿಸ್ಕೊಟ್ರಿ. ಈಗ ನಾವು ಮುದ್ರಾ ಯೋಜನೆ ಬಗ್ಗೆ ಮಾತಾಡೋದಾದ್ರೆ ಈ ಮುದ್ರಾ ಯೋಜನೆಯ ಉದ್ದೇಶಗಳು ಏನು ಸರ್?
ಮುದ್ರಾ ಯೋಜನೆಗಳು business enterprises engaged in manufacturing, services and trading sector can be financed under Mudra loan, PMMY Mudra loan.
Okay sir, ಅಂದ್ರೆ ಎಲ್ಲ ವ್ಯಾಪಾರಗಳು ಈ ಮುದ್ರಾ ಯೋಜನೆಯಲ್ಲಿ ಬರಬಹುದಾ ಸರ್?
ಬರ್ಬೋದು ಮೇಡಮ್. ಎಲ್ಲವೂ ಮ್ಯಾನುಫ್ಯಾಕ್ಚರಿಂಗ್ ಆಕ್ಟಿವಿಟಿಯಲ್ಲಿ ಅಳವಡಿಸಿಕೊಂಡಿರೋವು, ಸರ್ವಿಸಸ್ ಸೆಕ್ಟರ್ ಮತ್ತು ಟ್ರೇಡಿಂಗ್ ಸೆಕ್ಟರ್ ಅಲ್ಲಿ ಇರುವಂಥ ಎಲ್ಲ ಬಿಸ್ನೆಸ್ ಎಂಟರ್ಪ್ರೈಸಸ್ ಕೂಡ ಅವ್ರ ಸ್ವಯಂ ಉದ್ಯೋಗಕ್ಕಾಗಿ ನಮ್ಮ PMMY ಸ್ಕೀಮನ್ನು ಉಪಯೋಗಿಸ್ಕೋಬಹುದು.
ಹಾಗಿದ್ರೆ ಮುದ್ರಾ ಮತ್ತೆ ಸ್ವನಿಧಿ ಯೋಜನೆಯಲ್ಲಿ ಇರೋ ಡಿಫ್ರೆನ್ಸ್ ಏನಾದ್ರೂ ಗೊತ್ತಾಗ್ಬೋದಾ ಸರ್ ನಮಗೆ?
ಸ್ವನಿಧಿ ಓನ್ಲಿ ಬೀದಿ ಬದಿ ವ್ಯಾಪಾರಿಗಳಿಗೆ ಅದು ಸಣ್ಣ ಮೊತ್ತದಲ್ಲಿ ಕೊಡುವಂತಹ ಸಾಲ.
ಕೊಡೋದು. ಓಕೆ.
ಇದು ಎಂಟರ್ಪ್ರೈಸ್ ಆಲ್ರೆಡಿ ಎಕ್ಸಿಸ್ಟಿಂಗ್ ಎಂಟರ್ಪ್ರೈಸ್ ಅಥವಾ ಹೊಸದಾಗಿ ಯೋಚನೆ ಮಾಡುವಂಥ ಮುದ್ರಾ PMMY ಸ್ಕೀಮಲ್ಲಿ ಅವರು ಲೋನ್ ತಗೊಳ್ಳೋಕೆ ಅರ್ಹರಾಗ್ತಾರೆ.
ಹಾ, ಈ ಮುದ್ರಾ ಯೋಜನೆಗೆ ಯಾವೆಲ್ಲ ಅರ್ಹತೆಗಳಿರ್ಬೇಕು ಸರ್? ಮುದ್ರಾ ಯೋಜನೆಯ ಅಡಿಯಲ್ಲಿ ಫಲಾನುಭವ ಪಡ್ಕೊಳ್ಬೇಕು ಅಂದ್ರೆ ವ್ಯಾಪಾರಿಗಳಿಗೆ ಯಾವೆಲ್ಲ ಅರ್ಹತೆಗಳಿರ್ಬೇಕು?
ಅದೇ business enterprise should be have a license, valid license and trade license should be obtained by the urban local bodies or Gram Panchayat. Place of business ಎಲ್ಲಿ ಅಂತ ಅದೊಂದು ಕಾಯಂ ಆಗಬೇಕು. ಅದಕ್ಕೆ ಮತ್ತೆ ಏನು ವ್ಯಾಪಾರ ಮಾಡ್ತೀರಾ ಅದಕ್ಕೆ ಏನು ಪ್ರಾಜೆಕ್ಟ್ ರಿಪೋರ್ಟ್ ಆಗಲಿ, ನೇಚರ್ ಆಫ್ ಆಕ್ಟಿವಿಟಿ ಏನು ಅನ್ನೋದು ತಗೊಂಡು ಅದಾದ್ಮೇಲೆ ನೀವು ಅದಕ್ಕೆ ತಕ್ಕ ಸಂಬಂಧಪಟ್ಟಂಗೆ detailed report along with quotations ಕೊಟ್ಟಾಗ ಅದನ್ನ ನಾವು ಮುದ್ರಾ ಲೋನಲ್ಲಿ ಸ್ವೀಕರಿಸಿ ಲೋನನ್ನು ಸ್ಯಾಂಕ್ಷನ್ ಮಾಡೋಕ್ಕೆ ಆಗುತ್ತೆ.
ಓಕೆ ಸರ್, ಹಾಗಿದ್ರೆ ಈ ಮುದ್ರಾ ಯೋಜನೆಯಲ್ಲೂ ಯಾವುದಾದರೂ ವಿಧಗಳಿದಾವ ಸರ್?
ಇದರಲ್ಲಿ ಕೂಡ ಮೂರು ಥರ ಲೋನ್ ಕ್ಯಾಟಗರೀಸ್ ಇರುತ್ತೆ. ಶಿಶು ಅಂದರೆ ಲೋನ್ ಅಪ್ ಟು 50,000 ತನಕ ಶಿಶು ಅಂತ ನಾವು ಕರಿತೀವಿ. Kishore loan up to 50,000 1 to 5 lakhs, ಅದು ಕಿಶೋರ್ ಅಂತ ಲೋನಲ್ಲಿ ಕರಿತೀವಿ. Loan amount above 5 lakhs to 10 lakhs is called as Tarun loan, Mudra under Tarun.
ಇದನ್ನು ನಾವು ಕಾರ್ಪೊರೇಷನ್ ಅವರಿಗೆ ಅರ್ಜಿಯನ್ನ ಸಲ್ಲಿಸಿ ತಗೊಳ್ಳೋದಾ ಅಥವಾ ಅದನ್ನ ನೇರವಾಗಿ ಬ್ಯಾಂಕ್ ಮುಖಾಂತರನೇ ವ್ಯವಹಾರ ಮಾಡ್ಬೋದಾ ಸರ್?
ಅದನ್ನ ಈಗ ಜನಸಮರ್ಥ ಪೋರ್ಟಲ್ ಅಂತ ಒಂದು ಜಾರಿಗೊಳಿಸಿದ್ದಾರೆ ಕೇಂದ್ರ ಸರ್ಕಾರದ. ಅದರಲ್ಲಿ ಎಲ್ಲರೂ ಕೂಡ ಯಾರೇ ಬೆನಿಫಿಟ್, ಯಾರು ಲೋನ್ ಅವಶ್ಯಕತೆ ಇರುತ್ತೆ ಅದರಲ್ಲಿ ನಾವು ನೋಂದಣಿ ಮಾಡಿಕೊಂಡು ಆಮೇಲೆ ಬ್ಯಾಂಕಿಗೆ ಸಂಪರ್ಕಿಸಿ ದಾಖಲಾತಿಗಳು ಒದಗಿಸಿದ ಕೂಡಲೇ ಬ್ಯಾಂಕಿನ field officer, branch manager visit inspection ಮಾಡಿ ಆ ಲೋನನ್ನು ಸ್ಯಾಂಕ್ಷನ್ ಮಾಡೋಕ್ಕೆ ಮುಂದುವರಿಸ್ತಾರೆ.
ಈ ಇನ್ಸ್ಪೆಕ್ಷನ್ ಅಂತ ಹೇಳಿದ್ರಿ ಸರ್, ಅಂದ್ರೆ ಅಲ್ಲಿ ಏನೆಲ್ಲ ಅಂಶಗಳು ಒಳಗೊಂಡಿರ್ಬೇಕು ಸರ್ ವ್ಯಾಪಾರಿಗಳು?
ಅದೇ ಅದರಲ್ಲಿ ಪ್ಲೇಸ್ ಆಫ್ ಬಿಸ್ನೆಸ್, ಅವ್ರದ್ದು ಲೈಸೆನ್ಸ್ ಇದೆಯಾ, ಅವ್ರದ್ದು ಟ್ರೇಡ್ ಲೈಸೆನ್ಸ್ ಇದೆಯಾ, ಮತ್ತು ಅಂಗಡಿ ಅಥವಾ ಶಾಪ್ಗೆ ಮಾಡೋದಕ್ಕೆ ಅವ್ರ ರೆಂಟ್ ಅಗ್ರಿಮೆಂಟ್ ಎಲ್ಲ ಮಾಡಿದ್ದಾರಾ,
ಹಾ,
ಮತ್ತು ಅದು ಏನು ಯಾವ ಥರ ವ್ಯಾಪಾರ ಅಲ್ಲಿ ಮಾಡೋದು ಅನುಕೂಲ ಆಗುತ್ತೆ, ಅದೆಲ್ಲ ನಮ್ಮ ಫೀಲ್ಡ್ ಆಫೀಸರ್ಸ್ ಪರ್ಯವೇಕ್ಷಣಾ ಅಂದರೆ ಇನ್ಸ್ಪೆಕ್ಷನ್ ಮಾಡ್ತಾರೆ.
ಅಧಿಕಾರಿಗಳು ಇದನ್ನೆಲ್ಲ ಮಾಡ್ತಾರೆ. ಓಕೆ ಸರ್. ಸರ್, ಈ ಯೋಜನೆಯ ಲಾಭ ಪಡೆದುಕೊಳ್ಳೋದಕ್ಕೆ ಗ್ರಾಹಕರು ಯಾರನ್ನ ಸಂಪರ್ಕ ಮಾಡಬಹುದು ಸರ್ ಹೆಚ್ಚಿನ ಮಾಹಿತಿಗೆ?
ಪ್ರತಿ ಎಲಿಜಿಬಲ್ ಬಾರೋವರ್ ಕೂಡ ನಮ್ಮ ಬ್ಯಾಂಕಿನ ಸಂಪರ್ಕಿಸಿ, ನಮ್ಮ ಫೀಲ್ಡ್ ಆಫೀಸರ್ ಇರ್ತಾರೆ, ಬ್ರಾಂಚ್ ಮ್ಯಾನೇಜರ್ ಇರ್ತಾರೆ. ಬ್ರಾಂಚ್ ಮ್ಯಾನೇಜರ್ ಕಡೆಯಿಂದ ನಿಮ್ಮ ಎಂಕ್ವೈರೀಸ್ ಎಲ್ಲ ವಿಚಾರಿಸಿಬಿಟ್ಟು ದಾಖಲಾತಿಗಳೆಲ್ಲ ಸಬ್ಮಿಟ್ ಮಾಡಿ ಅದನ್ನು ನೀವು ನಿಮ್ಮ ಯೋಜನೆಯನ್ನು.
ಸರ್, ಸ್ವನಿಧಿ ಯೋಜನೆ ಮತ್ತು ಮುದ್ರಾ ಯೋಜನೆ, ಈ ಯೋಜನೆಗಳ ಅನುಷ್ಠಾನದಲ್ಲಿ SBIನ ಪಾತ್ರ ಏನು ಸರ್?
ನಮ್ಮ SBI ನಮ್ಮ ಗುಲ್ಬರ್ಗ ಲೀಡ್ ಬ್ಯಾಂಕ್ ಆಗಿರ್ತೀವಿ, ಅಗ್ರಣಿ ಬ್ಯಾಂಕ್ ಆಗಿರುತ್ತೇವೆ. ನಾವು ನಮ್ಮ ಈ ಡಿಸ್ಟಿಕ್ ಕಲಬುರಗಿ ಡಿಸ್ಟಿಕ್ಕಲ್ಲಿ ನಮ್ಮ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಕಡೆಯಿಂದ ವಿತರಣೆ ಆಗಿದೆ ಸಾಲ ಸೌಲಭ್ಯಗಳು. ಮುದ್ರಾ ಮತ್ತು ಸ್ವನಿಧಿಯಲ್ಲಿ ನಮ್ಮದೇ ಟಾಪ್ ಬ್ಯಾಂಕಿನ ಬ್ಯಾಂಕಿಂಗ್ ಸೆಕ್ಟರ್.
ಓಕೆ ಸರ್, ಹಾಗಿದ್ರೆ ತುಂಬಾ ಜನ ಈ ಫಲಾನುಭವಗಳನ್ನ ಪಡೆದುಕೊಂಡಿದ್ದಾರೆ. ಇನ್ನೂ ಸಾಕಷ್ಟು ಜನ ಇದ್ದಾರೆ ಸರ್ ಈ ಯೋಜನೆಗಳ ಫಲಾನುಭವವನ್ನ ಪಡೆದುಕೊಳ್ಳದೆ ಇರೋರು, ಅವ್ರಿಗೋಸ್ಕರ ನಿಮ್ಮ ಕಿವಿ ಮಾತು ಸರ್.
ಹೌದು, ಎಲ್ಲ ಬೀದಿ ಬದಿ ವ್ಯಾಪಾರಿಗಳು ದಯವಿಟ್ಟು ನಿಮ್ಮ ನಿಮ್ಮ ಲೋಕಲ್ ಬಾಡೀಸಲ್ಲಿ ನೋಂದಣಿ ಮಾಡಿಕೊಳ್ಳಿ. Letter of recommendation, letter of vending ತಗೊಂಡು ಅದರಲ್ಲಿ ಅಪ್ಲಿಕೇಶನ್ ಸಲ್ಲಿಸಿ ನಮ್ಮ ಬ್ಯಾಂಕಿಗೆ ಕೂಡಲೇ ಅಪ್ಲಿಕೇಶನ್ ಬರುತ್ತೆ. ನಿಮ್ಮ ಎಲ್ಲಿ ಅಕೌಂಟ್ ಇರುತ್ತೆ ಆ ಬ್ಯಾಂಕಿಗೆ ಸಂಪರ್ಕ ಮಾಡಿ ಇಮ್ಮಿಡಿಯೇಟ್ ಆಗಿ ದಯವಿಟ್ಟು ನಿಮ್ಮ ಸ್ವನಿಧಿ ಲೋನನ್ನು ನೀವು ಅವೈಲ್ ಮಾಡ್ಬೋದು. ನಮ್ಮ ಬ್ಯಾಂಕಿನ ಇನ್ನೊಂದು ಮುಖ್ಯ ನಿಮ್ಮ ಎಲ್ಲರಿಗೂ ಗಮನ ತರೋದೆಂದರೆ, ಪ್ರತಿಯೊಂದು ಕೂಡ ಕಸ್ಟಮರು ಅವಧಿಗೆ ಮುಂಚೆನೆ ಲೋನ್ ಕಟ್ಟಿ ನಿಮ್ಮ ನಿಮ್ಮ ಸಿಬಿಲ್ ಸ್ಕೋರ್ ಇಂಪ್ರೂವ್ ಮಾಡಿಕೊಳ್ಳಿ, ಕಟ್ಟುಬಾಕಿದಾರರು ಆಗಬೇಡಿ. ವೀಕ್ಷಕರು ಮತ್ತು ಲಬ್ಧಿದಾರರು ಹೆಚ್ಚಿನ ಸಂಖ್ಯೆಯಲ್ಲಿ ವಿಕಸಿತ ಸಂಕಲ್ಪ ಭಾರತ ಯಾತ್ರೆಯಲ್ಲಿ ಭಾಗವಹಿಸಿ ಅಲ್ಲಿ ಕೇಂದ್ರ ಸರ್ಕಾರದ ಎಲ್ಲ ಸ್ಕೀಮ್ ಬಗ್ಗೆ ನಿಮ್ಗೆ ಮಾಹಿತಿ ಸಿಗುತ್ತದೆ. ಸಾಲ ಸೌಲಭ್ಯಗಳು ಮತ್ತು ಯೋಜನೆಗಳನ್ನು ನೀವು ಪಡೆದುಕೊಂಡು ಲಾಭ ಪಡೆಯಿರಿ. ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ.
ಇದುವರೆಗೂ ನಮ್ಮ ವೀಕ್ಷಕರಿಗೆ ಸ್ವನಿಧಿ ಯೋಜನೆ ಮತ್ತು ಮುದ್ರಾ ಯೋಜನೆಯ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಹಂಚಿಕೊಂಡ್ರಿ ಸರ್.
ನಮಸ್ಕಾರ.
ನಿಮಗೆ ಧನ್ಯವಾದಗಳು.
Thank you madam.
ನೋಡಿದ್ರಲ್ಲ ವೀಕ್ಷಕರೇ, ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಸಂದರ್ಭದಲ್ಲಿ ಸ್ವನಿಧಿ ಮತ್ತು ಮುದ್ರಾ ಯೋಜನೆಯ ಕುರಿತು ನಾವು ಸಾಕಷ್ಟು ಮಾಹಿತಿಯನ್ನ ಸರ್ ಅವರಿಂದ ಪಡೆದುಕೊಂಡ್ವಿ. ಮುಂದಿನ ವಾರ ಇದೇ ಸಂದರ್ಭದಲ್ಲಿ ಇದೇ ಸಮಯಕ್ಕೆ ಮತ್ತಷ್ಟು ವಿಶಿಷ್ಟತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.